ತುಂಬಾ ಕಡೆಯಿಂದ ಬಂದಿದ್ದಾರೆ.
ಓಕೆ.
ಹಾವೇರಿ, ಬೆಳಗಾವಿ, ಧಾರವಾಡ, ಹೊಸಪೇಟೆ, ಆಮೇಲೆ ಹೊಸಕೋಟೆ, ಕಾಸರಗೋಡು, ಫಾರಿನ್ ಇಂದ ಬಂದಿದ್ರು ಜನ.
ಹಾ. ಓಕೆ. ಓಕೆ. ಹಾ ಹಾ. ಓಕೆ.
ಇಲ್ಲಿ ಕ್ಷೇತ್ರಕ್ಕಾಗೇ ಬಂದ್ರು.
ಹಾ.
ಅವರಿಗೆ ಆಶ್ಚರ್ಯ ಆಗ್ತದೆ, ಮೂರು ದಿವಸದ ಪೂಜೆಗೆ ಇಷ್ಟು ಕಡಿಮೆ ಅಲ್ಲ.
ಹಾ ಹಾ.
ಇಲ್ಲ, ನಾವು ಖಂಡಿತ ಹಣದ ಹಿಂದೆ ಹೋಗುವವರಲ್ಲ.
ಹಾ ಹಾ ಹಾ.
ಕಾಳಸರ್ಪದೋಷ ನಿವಾರಣೆ, ನವಗ್ರಹ ಶಾಂತಿ, ಪೂಜಾ ಶಾಂತಿ, ಚಂಡಿಕಾ ಹೋಮ ಇದರಲ್ಲಿ ಆಗ್ತದೆ.
ಹಾ ಹಾ. ಓಕೆ. ಹ್ಮ್. ಓಹೋ ಹೋ.
ಆ ಗರ್ಭಗುಡಿಯ ಕಳಶ ನೋಡಿ ನಾವು ಯಾವ್ದಾದ್ರು ಒಂದು ವಿಚಾರವನ್ನು ಪ್ರಾರ್ಥನೆ ಮಾಡ್ಬೇಕು. ತಾಯಿ ಹತ್ರ ಪ್ರಾರ್ಥನೆ ಮಾಡಿ ಕೆಳಗೆ ಬಂದು ಇಲ್ಲಿ ಒಂದು ಗಂಟೆ ಇದೆ, ಅಭಯ ಗಂಟೆ.
ಹಾ ಹಾ. ಹಾ ಹಾ.
ಆ ಗಂಟೆಯನ್ನು ಮೂರು ಸಲ ಬಾರಿಸ್ಬೇಕು. ತಾಯಿ ನಲವತ್ತೆಂಟು ದಿವಸದಲ್ಲಿ ಅವರು ಹೇಳಿದ ಕೆಲಸವನ್ನು ಮಾಡಿಸಿಕೊಡ್ತಾರೆ.
ವಾ ವಾ ವಾ. ಈ ಬಾರಿ ಯಾರಿಗಾದ್ರೂ ದೈವ ಕೋಲ ನೋಡ್ಬೇಕು ಅನ್ನುವಂಥ ಆಸಕ್ತಿ ಇದ್ರೆ ಅವರಿಗೆ ಇಲ್ಲಿ ನಾಲ್ಕು ದಿನ ಹಬ್ಬ ನಡೀತಾ ಇದೆ, ಅವರಿಗೊಂದು ಸುವರ್ಣ ಅವಕಾಶ ಇದೆ. ನೀವು ಬೆಳಿಗ್ಗೆ ಬಂದ್ರೆ ಇಲ್ಲೇ ಉಳ್ಕೊಂಡು ರಾತ್ರಿ ಪೂರ್ತಿ ಕೋಲ ನೋಡ್ಕೊಂಡು ಹೋಗ್ಬೋದು.
ಈಗ ಏಪ್ರಿಲ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ನಾಲ್ಕು ದಿವಸ ಇಲ್ಲಿ ಕೋಲ ನಡೀತದೆ.
ಓಕೆ. ಹೌದು. ಹಾ.
ಮೊದಲಿಗೆ ಮೂಲ ಮೈಸಂದಾಯ ಕೋಲ, ಆಮೇಲೆ ರಕ್ತೇಶ್ವರಿ, ಆಮೇಲೆ ಪಟ್ಟದ ಪಂಜುರ್ಲಿ, ಆಮೇಲೆ ಜುಮಾದಿ ಬಂಟ, ಆಮೇಲೆ ಕಲ್ಕುಡ ಕಲ್ಲೂರು.
ಹ್ಮ್. ಹ್ಮ್. ಹ್ಮ್.
ಯಾವುದೇ ರೀತಿಯ ಕಷ್ಟಗಳಿರ್ಲಿ ಅದಕ್ಕೆ ಪರಿಹಾರ ತಾಯಿ ಮಾಡಿಸ್ತಾರೆ.
ಹ್ಮ್ ಹ್ಮ್.
ನಮಗೆ ಹೀಗೆ ವಾಮಾಚಾರ ಆಗಿದೆ, ನಿಮ್ಮಲ್ಲಿ ಪರಿಹಾರ ಆಗ್ತದಂತೆ, ತಾಯಿ ಮಾಡಿಸ್ತಾರಂತೆ, ಮಾಡ್ಬೋದಾ?
ಓಹೋ. ಹಾ. ಹಾ.
ಪ್ರತಿ ದಿನ ಸಹ ಈ ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ ಪ್ರತಿದಿನ ಇದೆ.